ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಲೋಕವನ್ನು ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯನಾ? ಇಲ್ಲಿ ಈ ವಿಡಿಯೋದ ಬಗ್ಗೆ, ವಿಷಯದ ಬಗ್ಗೆ ಮಾತಾಡುವ ಮುಂಚೆ ಲೋಕ ಅಂದ್ರೆ ಏನು ಅಂತ ತಗೊಳ್ಳೋಣ. ಲೋಕ ಅಂದ್ರೆ ಇಷ್ಟೇ, ಈ ಭೂಮಂಡಲ ಮತ್ತು ಭೂಮಂಡಲಕ್ಕೆ ಅಟ್ಯಾಚ್ ಆಗಿರ್ತಕ್ಕಂತಹ, ಅಂದ್ರೆ ಹೊಂದಾಣಿಕೆ ಇರ್ತಕ್ಕಂತಹ ಆ ಒಂದು ಜಾಗ. ಯಾವ ಜಾಗ? ಸೂಕ್ಷ್ಮ ಜಾಗ ಅಥವಾ ಭೂಮಿಯ ಮೇಲಿನ ಮೇಲ್ಪದರ ಅಥವಾ ಮೇಲಿನ ಜಾಗ, ವಿಸ್ತಾರ. ಅದು ಎಲ್ಲಿಯವರೆಗೆ ಭೂಮಿಯ ಒಂದು ಸಂಪರ್ಕದಲ್ಲಿ ಹೊಂದಾಣಿಕೆಯನ್ನ ಹೊಂದಿದೆ ಅಥವಾ ಪ್ರಭಾವವನ್ನ ಹೊಂದಿದೆ, ಪ್ರಭಾವವನ್ನ ಬೀರುತ್ತೆ, ಪ್ರಭಾವವನ್ನ ಉಂಟು ಮಾಡುತ್ತೆ ಅಂತಹ ಜಾಗ. ಇಷ್ಟು ಜಾಗಗಳನ್ನ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯನಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಲೋಕವನ್ನ ವಶಕ್ಕೆ ತಗೊಳ್ಳೋದು. ಲೋಕ ಅಂದ್ರೆ ನಮ್ಮ ಭೂಮಿಗೆ ಸಂಬಂಧಪಟ್ಟಂತೆ ಭೂಮಿ, ಭೂಮಂಡಲ ಮತ್ತು ಭೂಮಂಡಲವನ್ನ ಪ್ರಭಾಯು ಪ್ರಭಾವಿಯುತಗೊಳಿಸ್ತಕ್ಕಂತಹ ಕ್ಷೇತ್ರಮಂಡಲ, ಅದು ಸೂಕ್ಷ್ಮ ಲೋಕ. ಸೂಕ್ಷ್ಮ ಲೋಕ ಅಂದ್ರೇನು? ಈ ಭೂಮಂಡಲದ ಮೇಲ್ಭಾಗದಲ್ಲಿ ಇರ್ತಕ್ಕಂಥದ್ದು. ಒಂದು ವಿಮಾನ ಎಲ್ಲಿವರೆಗೆ ಮ್ಯಾಕ್ಸಿಮಮ್ ಗಾಳಿ ಎಲ್ಲಿರುತ್ತೆ ಅಲ್ಲಿ ಹಾರಾಟ ಮಾಡುತ್ತೆ, ಅದರಿಂದ ಮೇಲಕ್ಕೆ ಹೋದ್ರೆ ಹೆಚ್ಚಿನ ಗಾಳಿ ಏನಿರಲ್ಲ, ಎಲ್ಲಿ ಗಾಳಿಯ ವ್ಯಾಪ್ತಿ ಮುಕ್ತಾಯ ಆಗಿರುತ್ತೆ ಅಲ್ಲಿಯವರೆಗೆ, ಅಥವಾ ಅದಕ್ಕಿಂತ ಸ್ವಲ್ಪ ಮೇಲ್ಭಾಗ. ಹೀಗೆ ಇಷ್ಟು ವಿಭಾಗವನ್ನ ವಶಕ್ಕೆ, ಅದು ಯಾರು ಮನುಷ್ಯ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯನಾ ಅಂದ್ರೆ ಖಂಡಿತ ಇಲ್ಲ. ಮನುಷ್ಯ ವಶಕ್ಕೆ ತೆಗೆದುಕೊಳ್ಳಲು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ಹಾಗಾದ್ರೆ ಮತ್ತೆ ಸಿದ್ಧಿ, ಶಕ್ತಿ ಇತ್ಯಾದಿ ಹೇಳ್ತೀರಾ, ಆ ಅವರು ಮನುಷ್ಯರಾಗಿರೋದಿಲ್ಲ. ದೇಹರೂಪಿ ಜಾಗೃತ ಜೀವಾತ್ಮ, ಜೀವಾತ್ಮನೂ ಆಗಿರೋದಿಲ್ಲ ಅವರು. ಜೀವಾತ್ಮಕ್ಕಿಂತ ಆತ್ಮ ಅಥವಾ ಆತ್ಮದಲ್ಲಿ ಮುಂದುವರೆದಂತ ಪರಮಾತ್ಮನ ಗತಿಯನ್ನ ಪಡೆತಕ್ಕಂಥವರಾಗಿರ್ತಾರೆ, ಅಥವಾ ಗತಿ ಪಡೆಯೋದಲ್ಲ ಸ್ಥಿತಿ ಪಡಿತಕ್ಕಂಥವರಾಗಿರ್ತಾರೆ. ಮನುಷ್ಯನಾಗಿದ್ದಂತಹ ಪಕ್ಷದಲ್ಲೂ ಯಾವಾಗ ಲೋಕ ನಿಯಂತ್ರಣವನ್ನ ಮಾಡ್ಬೇಕಂದ್ರೆ ಸಾಮಾನ್ಯನಿಗೆ ಶಕ್ತಿಯನ್ನ ಕೊಡೋದಿಲ್ಲ. ನಿನ್ನೊಳಗಿನ ಆತ್ಮವನ್ನ ನೋಡಲಿಕ್ಕೆ ಸಾಮಾನ್ಯ ಮನುಷ್ಯ ತಪಸ್ಸು ಮಾಡ್ಬೇಕು, ಭಕ್ತಿ ಆಚರಣೆ ಮಾಡ್ಬೇಕು, ಯೋಗ ಮಾಡ್ಬೇಕು, ಧ್ಯಾನ ಮಾಡ್ಬೇಕು. ಆ ಒಂದು ವಿಧಾನದಲ್ಲಿ ಒಳ್ಳೆ ಬುದ್ಧಿ, ನಡತೆ, ಗುಣ, ಸಾತ್ವಿಕ ಆಹಾರ, ಸಾತ್ವಿಕ ನಡೆನುಡಿ ಇತ್ಯಾದಿ ಎಲ್ಲವನ್ನು ಕೂಡ ಪಾಲನೆ ಪೋಷಣೆಯನ್ನ ಮಾಡ್ಕೊಂಡು ನಡೀಬೇಕು.
ಅಂತಹ ಸಂದರ್ಭದಲ್ಲೇ ಆತ್ಮದರ್ಶನಕ್ಕೆ ದಾರಿ ಇರ್ತಕ್ಕಂಥದ್ದು. ಭಗವಂತ ಬಲುಬುದ್ಧಿವಂತ, ಪೂರ್ಣ ದೇಹ ಎಲ್ಲವನ್ನು ಕೂಡ ಈ ಮೂಗಿನ ಭಾಗ ಏನಿದೆ ಇಲ್ಲಿ ಬೀಗ ಹಾಕಿದ್ದಾನೆ, ಇದು ಬೀಗ. ಈ ಬೀಗ ತೆಗೆದ್ರೆ ಯಾರು ಏನಾಗ್ತಾರೆ? ಬ್ರಹ್ಮಸ್ಥಿತಿ, ಬ್ರಹ್ಮಜ್ಞಾನಿ. ಅವರೇನ್ ಜಾಗೃತ ಆಗೋದ್ ಬೇಕಾಗಿದ್ದಿಲ್ಲ, ವಿದ್ಯೆ ಕಲಿಯೋದ್ ಬೇಕಾಗಿಲ್ಲ, ಪರಿಣಿತಿ ಹೊಂದೋದ್ ಬೇಕಾಗಿಲ್ಲ, ತಪಸ್ ಮಾಡೋದ್ ಬೇಕಾಗಿಲ್ಲ, ಧ್ಯಾನ ಮಾಡೋದ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಭಗವಂತ ಈ ಲಾಕ್, ಈ ಬೀಗ ಏನಾಕಿದ್ದಾನೆ, ಇದು ಬೀಗ, ಇದೇನಾಕಿದ್ದಾನೆ ತೆಗೀತು ಅಂದ್ರೆ ನೀನೆಂತ ದೇವ್ರು, ನಿನ್ ನಾನೇ ದೇವ್ರು ಅಂತ ಕೂತ್ಕೊಳಕ್ ಹೋಗಿದ್ರು ಹಿಂದೆ. ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ದಾನೆ, ಅಯ್ಯೋ ನಿನ್ನ ಈ ಪಂಚತತ್ವದ ದೇಹನ ಇಟ್ಕೊಂಡು ಜೀವನ ಹೇಗಿರುತ್ತಂತ ನೋಡು ಅಂತ ಕಳ್ಸಿದ್ರೆ ಅದನ್ನ ಮರ್ತ್ಕೊಂಡು ನನ್ನನ್ನೇ ಆ ಈ ಸ್ಥಾನದಿಂದ ಆ ಕಡೆ ಹೋಗು, ನಾನೇ ಕೂತ್ಕೋತೀನಿ. ಈ ಭಸ್ಮಾಸುರ ಹೋಗ್ತಾನಲ್ಲ, ಯಾಕೆ ನಿನ್ನನ್ನ ಯಾಕೆ ಭಸ್ಮ ಮಾಡಾರ್ದಂತ ಶಿವಪ್ಪ ತಾನು ಶಿವಪ್ಪನಿಂದಾನೇ ಹೊರ ತಗೊಂಡು ಶಿವಪ್ಪನೇ ಭಸ್ಮ ಮಾಡಕ್ ಹೋಗ್ತಾನೆ. ಆ ತರದ ಪರಿಸ್ಥಿತಿ. ಅದಕ್ಕೇನ್ ಮಾಡ್ತಾನೆ, ನೀನ್ ಎಲ್ಲಿರ್ಬೇಕು ಅಲ್ಲೇ ನಾನು ಇಡ್ತೇನೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಮನುಷ್ಯ ವರ್ಗ ನೀವು ಪಂಚತತ್ವದಲ್ಲಿ ಎಲ್ಲಿ ಬದುಕ್ತಾ ಇದೀಯಾ ಅದನ್ನ ಬಿಟ್ಟು ಪರಮತತ್ವಕ್ಕೆ ಬರೋದಾದ್ರೆ ಅಥವಾ ಆಧ್ಯಾತ್ಮಿಕಕ್ಕೆ ಬರೋದಾದ್ರೆ, ನಿನ್ನನ್ನ ನೀನ್ ನೋಡ್ ಬರೋದಾದ್ರೆ ಆಗ ನಿನಗೆ ಗೊತ್ತಿರುತ್ತೆ ಈ ತರದ ಆಚರಣೆಗಳನ್ನ ನಾನ್ ಮಾಡ್ಬಾರ್ದು ಅಂತ. ಅಂತ ಸಂದರ್ಭದಲ್ಲಿ ಮಾತ್ರ ಈ ಬೀಗ ತೆರೆದುಕೊಳ್ಳುತ್ತೆ. ಯಾವ್ದ್ರಲ್ಲಿ? ಆಧ್ಯಾತ್ಮ ವಿಭಾಗದಲ್ಲಿ. ಜ್ಞಾನ, ಧ್ಯಾನ, ಭಕ್ತಿ ಈ ಮೂರರ ಆಚರಣೆ ಮೂಲಕ ಈ ಬೀಗ ತೆರೆದುಕೊಳ್ತಾ ಆಗೇನಾಗುತ್ತಾನೆ, ಮನುಷ್ಯ ಜ್ಞಾನವಂತನಾಗ್ತಾನೆ, ಆತ್ಮಸ್ವರೂಪವನ್ನು ನೋಡ್ತಾನೆ. ಅದಕ್ಕೆ ಅದಕ್ಕೆ ಮುಂಚಿತವಾಗಿ ತನ್ನನ್ನ ತಾನು ನೋಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗಿದ್ಮೇಲೆ ಮನುಷ್ಯ ಲೋಕ ನಿಯಂತ್ರಣವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಖಂಡಿತ ಸಾಧ್ಯ ಇಲ್ಲ. ಯಾವಾಗ ಸಾಧ್ಯ? ನಿಮಗೆ ಗೊತ್ತಿರುವಂಗೆ ರಾಜಮಾತಾಂಗಿ ಮಾತೆ, ಜಗನ್ಮಾತೆ ತಾಯಿ ರಾಜಮಾತಂಗಿ ಸಮಸ್ತ ಲೋಕವನ್ನು ಕೂಡ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಕ್ಕಂಥವಳು, ವಶದಲ್ಲಿ ಇಟ್ಕೊಂಡಿರ್ತಕ್ಕಂಥವಳು. ಅಂದ್ರೆ ದೈವಕ್ಕೆ ಮಾತ್ರ ಸಾಧ್ಯ. ಯಾವಾಗ ಈ ಮನುಷ್ಯ ಜೀವ ಭಗವಂತನ ಅಂಶಾನೇ ಭಗವಂತಾನೇ, ಆ ಜಾಗೃತಿ ಆದ ನಂತರನೇ ಭಗವಂತ, ಅಲ್ಲಿವರೆಗೆ ಮನುಷ್ಯ. ಹಾಗಾಗಿ ಯಾವಾಗ ಈ ಪಂಚತತ್ವದಿಂದ ಪರಮತತ್ವದ ಸ್ಥಿತಿಗೆ ಜೀವ ಬದಲಾಗ್ತಾ ಹೋಗುತ್ತೆ, ಜೀವಾತ್ಮದಿಂದ ಆತ್ಮಸ್ವರೂಪವನ್ನ ಪಡೆಯುತ್ತೆ, ಅಂತ ಸಂದರ್ಭದಲ್ಲಿ ಅದರ ಶಕ್ತಿ ಅನುಸಾರವಾಗಿ, ಜ್ಞಾನದ ಅನುಸಾರವಾಗಿ, ಲೋಕ ಕಲ್ಯಾಣದ ಅನುಸಾರವಾಗಿ ಅದರಲ್ಲಿ ಎಷ್ಟು ಮಟ್ಟಿಗೆ ಪ್ರಗತಿಯಾಗಿದೆ, ತನ್ನನ್ನ ತಾನು ಅದು ಸಮ ಸಮರ್ಪಿತಗೊಳಿಸಿಕೊಂಡಿದೆ, ಅದರ ಆಧಾರದ ಮೇಲೆ ಬರುತ್ತೆ. ಅದಕ್ಕೆ ಯಾವ್ದಾದ್ರು ಒಂದು ಸಿದ್ಧಿ ಶಕ್ತಿ ಅಂತಕ್ಕಂಥ ಲಭ್ಯ ಆಗುತ್ತೆ. ಅದರಲ್ಲಿ ಸಂಮೋಹನ ವಿದ್ಯೆ, ವಶೀಕರಣ ವಿದ್ಯೆ, ಆ ವಿದ್ಯೆ ಇದ್ದಂತ ಪಕ್ಷದಲ್ಲೂ ಕೂಡ ಎಕ್ಸ್ಟ್ರಾರ್ಡಿನರಿ ಎಕ್ಸ್ಟ್ರೀಮ್ ಪವರ್ ಇರೋದಿಲ್ಲ ವಶವನ್ನ ಮಾಡ್ಲಿಕ್ಕೆ. ಯಾರಾದ್ರೂ ವಶ ಮಾಡ್ಕೊಂಡ್ರೆ ವಶದಿಂದ ಏನ್ ಬಿಡುಗಡೆ ಆಗ್ಲಿಕ್ಕೆ ಆಗೋದಿಲ್ವಾ? ಭಗವಂತ ಸಮಸ್ಯೆ ಇಟ್ಟಿದ್ದಾನೆ ಅಂದ್ಮೇಲೆ ಅದಕ್ಕೆ ಉತ್ತರನೂ ಕೂಡ ಇಟ್ಟಿದ್ದಾನೆ, ನಿವಾರಣೆ ಕೂಡ, ಪರಿಹಾರ ಕೂಡ ಇಟ್ಟಿದ್ದಾನೆ. ಶ್ರೀಮನ್ನಾರಾಯಣನ ರಚನೆಯೇ ಹಾಗೆ, ಎಲ್ಲಿ ಸಮಸ್ಯೆಯೋ ಅಲ್ಲಿ ಪರಿಹಾರ ಇದ್ದೇ ಇದೆ.
ಆಗಿದ್ಮೇಲೆ ವಶೀಕರಣವನ್ನು ವಶವನ್ನು ಮಾಡ್ಕೊಂಡ್ರೆ ವಶದಿಂದ ಮುಕ್ತವಾಗೋದನ್ನ ಕೊಟ್ಟೋದಿ ಕೊಟ್ಟಿಲ್ವಾ? ಖಂಡಿತ ಕೊಟ್ಟಿದ್ದಾರೆ. ಅದರಿಂದಾಗಿ ಅದು ಲಿಮಿಟೆಡ್ ಸೋರ್ಸ್, ಅಂದ್ರೆ ಒಂದು ನಿಯಂತ್ರಿತವಾಗಿರ್ತಕ್ಕಂತಹ ಜ್ಞಾನ ಮತ್ತು ಶಕ್ತಿ ವಶೀಕರಣ ಎಂತಕ್ಕಂಥದ್ದು ಆ ವಶದಿಂದ ಮುಕ್ತ ಮಾಡಲು ಸಾಧ್ಯ ಇದೆ. ಹಾಗಿದ್ದಾಗ ಲೋಕವನ್ನ ಕೂಡ ನಿಯಂತ್ರಣಗೊಳಿಸಲಿಕ್ಕೆ ಸಾಧ್ಯ. ಅದು ದೈವಿಕ ಆಚರಣೆಯನ್ನು ಮಾಡುವ ಮೂಲಕ ದೈವತ್ವದ ಸ್ಥಿತಿಯನ್ನು ಪಡೆದ ನಂತರ ಲೋಕ ಕಲ್ಯಾಣಕ್ಕೋಸ್ಕರ ಆ ಜೀವ ಆತ್ಮ ಸ್ವರೂಪದಲ್ಲಿ ನಿರ್ಮಾಣವಾದ ನಂತರದಲ್ಲಿ ಆ ಸಿದ್ಧಿ ಶಕ್ತಿಗಳು ಲಭ್ಯ ಆಗೋದು. ಎಂಟು ವಿದ್ಯೆ, ಇಲ್ಲಿ ಕೈಲಿ ನಾಲ್ಕು ತೋರಿಸ್ತಾ ಇದ್ದೇನೆ ವಿಷಯಕ್ಕೆ. ಎಂಟು ವಿದ್ಯೆ, ಎಂಟು ಶಕ್ತಿ. ಯಾವ ವಿದ್ಯೆ ಯಾವ ಶಕ್ತಿಯೊಂದಿಗೆ ಸಂಯೋಜನೆ ಹೊಂದಿದ್ರೆ ಯಾವ ಸಿದ್ಧಿ ಲಭ್ಯ ಆಗುತ್ತೆ, ಅದರ ವಿವರಣೆ ಹಿಂದೆಲ್ಲ ಕೊಟ್ಟಿದ್ದೆ. ಆ ರೀತಿಯಾಗಿ ಸಿದ್ಧಿ ಶಕ್ತಿ ಲಭ್ಯ ಆದಂತಹ ಪಕ್ಷದಲ್ಲಿ ಆಗ ಮಾತ್ರ ಅದರಲ್ಲಿ ವಶವನ್ನ ಮಾಡ್ಕೊಳ್ತಕ್ಕಂಥದ್ದು. ನೀರನ್ನ ತಗೊಂಡು ಕಲ್ಲನ್ನಾಗಿಸಬಹುದು, ವಾಯುವನ್ನ ತಗೊಂಡು ಹೂವನ್ನಾಗಿಸಬಹುದು, ಅಥವಾ ಯಾವುದೋ ಒಂದು ಯಂತ್ರ ನಿರ್ಮಾಣ ಮಾಡಬಹುದು. ತ್ರಿ ತ್ರಿಶಂಕುಗೆ ಅರಮನೆ ನಿರ್ಮಾಣ ಮಾಡಿದ್ರಲ್ವ ವಿಶ್ವಾಮಿತ್ರ, ಅರಮನೆ ಮಧ್ಯದಲ್ಲಿ, ಆ ಕಡೆ ಸ್ವರ್ಗಾನೂ ಇಲ್ಲ, ಈ ಕಡೆ ಭೂಮಿನೂ ಇಲ್ಲ, ಮಧ್ಯದಲ್ಲಿ ನಿರ್ಮಾಣ ಮಾಡಿದ್ರು ಸಿದ್ಧಿಯ ಕಾರಣದಿಂದ. ದೈವತ್ವದ ಗುಣ ಶಕ್ತಿ ಯಾವಾಗ ಸಾಧ್ಯ ಲೋಕವನ್ನ ನಿಯಂತ್ರಿಸಲು ಅಥವಾ ಆಚರಣೆಯನ್ನ ಮಾಡಲು? ಸುಕರ್ಮ, ಅದು ಎಲ್ಲರ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ತಾ ಇದ್ರೆ ಮಾತ್ರ, ಸ್ವಾರ್ಥಕ್ಕೆ ಖಂಡಿತ ಇಲ್ಲ. ಮನುಷ್ಯ ಜೀವ ಸ್ವಾರ್ಥ ಸ್ಥಿತಿಯಲ್ಲಿರುತ್ತೆ, ಯಾಕೆಂದ್ರೆ ಜಾಗೃತವಾಗಿರೋದಿಲ್ಲ, ತನ್ನನ್ನು ತಾನು ನೋಡಿರೋದಿಲ್ಲ. ತನ್ನನ್ನು ತಾನು ನೋಡಕ್ ಹೋದ್ರೆ ಅದೆಲ್ಲ ವಿಷಯವನ್ನು ಕೂಡ ತಿಳ್ಕೊಂಡಂತೆ. ಸೃಷ್ಟಿ, ಸ್ಥಿತಿ, ಲಯ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಹ್ಮ್ ಈ ಎಲ್ಲ ಅಂಶಗಳನ್ನು ತಿಳ್ಕೊಂಡಂತೆ. ಅದಕ್ಕೆ ಬಾಕಿ ಏನು ಉಳಿಯೋದೇ ಇಲ್ಲ ತಿಳಿಲಿಕ್ಕೆ. ಆಗೇನಾಗತ್ತೆ, ಅದು ಸ್ವಾರ್ಥ ಅನ್ನೋದು ಅಲ್ಲೇ ಸತ್ತೋಗ್ಬಿಡುತ್ತೆ. ಆಗೇನಾಗತ್ತೆ, ಲೋಕ ಕಲ್ಯಾಣದ ಅಹ ಬ್ರಹ್ಮಾಸ್ಮ ಬ್ರಹ್ಮಾಸ್ಮಿ ಸ್ಥಿತಿ ಆ ಲಭ್ಯ ಆಗ್ಬಿಡುತ್ತೆ ಅದಕ್ಕೆ. ಅಂತ ಸಂದರ್ಭದಲ್ಲಿ ವಶೀಕರಣ ಇತ್ಯಾದಿ ದೊಡ್ಡ ಮಟ್ಟದ ಮೋಹನ ಸ್ಥಿತಿ, ಮೋಹಕ ಮೋಹನ ಅಲ್ಲ ಮೋಹಕ ಸ್ಥಿತಿ ಲಭ್ಯ ಆಗುತ್ತೆ. ವಶವಾಗಿ ಇಟ್ಕೊಳ್ತಕ್ಕಂಥದ್ದು. ಪೃಥ್ವಿ ಹೇಗೆ ತನ್ನ ಕಕ್ಷೆಯಲ್ಲಿ ತಾನು ಸುತ್ತುತ್ತಾ ಇದೆ, ಪೃಥ್ವಿ ಹೇಗೆ ತನ್ನ ಕಕ್ಷೆ ನಿಯಂತ್ರಣದಲ್ಲಿ ಕೂಡ ಇರುತ್ತೆ, ಹಾಗೆ ಅದು ಏನು ಭಗವಂತ ನಿಯಾಮಕನಾಗಿ ನಿಯಂತ್ರಣದಲ್ಲಿ ಇಟ್ಟಿರ್ತಕ್ಕಂಥದ್ದು, ಅದು ವಶದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ದೈವಶಕ್ತಿಗೆ ಮಾತ್ರ ಸಾಧ್ಯ. ಲೋಕವನ್ನ ನಿಯಂತ್ರಣವನ್ನ ಮಾಡ್ಲಿಕ್ಕೆ ಮನುಷ್ಯ ವರ್ಗಕ್ಕೆ ಸಾಧ್ಯ ಆಗೋದಿಲ್ಲ. ಈ ಮನುಷ್ಯ ಸ್ಥಿತಿಯಿಂದ ದೈವಿಕ ಸ್ಥಿತಿಗೆ ಪರಿವರ್ತಿತವಾಗುವುದರಿಂದ ಯಾರು ಸಕಾರಾತ್ಮಕವಾಗಿ ಆಗೋದಿಲ್ಲ. ಅವರಿಗೆ ಎಲ್ಲರೂ ಕೂಡ ಮಕ್ಕಳೇ, ಸ್ವಾರ್ಥ ಪ್ರಶ್ನೆ ಬರೋದಿಲ್ಲ, ಎಲ್ಲರ ಕಲ್ಯಾಣಕ್ಕೂ ಕೂಡ ಕಾರ್ಯವನ್ನು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಅವರೇ ಸ್ವಯಂ ಸಿದ್ಧಿ ಶಕ್ತಿ, ಅವರೇ ಸ್ವಯಂ ವಶ ಒಂದ್ ರೀತಿಯಾಗಿ ಲೋಕವನ್ನು ವಶದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಹೀಗೆ ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಇರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ತಂತ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ಹೊರಗಳಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸದೆ ಮುಂದಿನ ಭೇಟಿ.